ಎಲ್ಲರಿಗೂ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಮಟನ್ ಸಾರು ಮತ್ತು ಚಿಕನ್ ಗ್ರೇವಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಇಲ್ಲಿ 1 kg ಅಷ್ಟು ಮಟನ್ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಏನೇನು ಬೇಕು ನೋಡೋಣ. ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮೆಟೊ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಎಣ್ಣೆ ಮತ್ತು ಅರಿಶಿನದ ಪುಡಿ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಒಗ್ಗರಣೆಗೆ ಏನೇನು ಬೇಕು ಹಾಕೊಳ್ಳೋಣ ಬನ್ನಿ. ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಗೆಡ್ಡೆ, ಮುಕ್ಕಾಲು ಗೆಡ್ಡೆಯಷ್ಟು ಈರುಳ್ಳಿ ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಕಂದು ಬಣ್ಣ ಬರುವವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಈ ಕಡೆ 1 kg ಅಷ್ಟು ಮಟನ್ ನೀಟಾಗಿ ತೊಳೆದು ಎತ್ತಿಟ್ಕೋಬೇಕು. ಅದನ್ನೆಲ್ಲ ಇದಕ್ಕೆ ಹಾಕ್ಕೊತಾ ಇದ್ದೀನಿ ಬನ್ನಿ. ನಾನು ಇಲ್ಲಿ ಮೀಡಿಯಮ್ ಸೈಜ್ ಕಟ್ ಮಾಡಿದ್ದೀನಿ, ಜಾಸ್ತಿ ದಪ್ಪ ಹಾಕ್ಕೊಂಡ್ರು ಅದು ನೀಟಾಗಿ ಬೇಯಲ್ಲ ಅಂತ. ನೆಕ್ಸ್ಟ್ ಇದಕ್ಕೆ ಟೊಮೆಟೊ ಹಚ್ಚಿಟ್ಕೊಂಡಿದ್ವಲ್ಲ, ಕೊತ್ತಂಬರಿ ಸೊಪ್ಪು, ಅದೆರಡೂ ಹಾಕ್ಕೊತಾ ಇದ್ದೀನಿ. ಈ ಟೈಮಲ್ಲೇ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಬೇಕಾದ್ರೆ ಸಾಂಬಾರಿಗೂ ಹಾಕ್ಕೊಬೋದು. ಈಗ ಸ್ವಲ್ಪ ಉಪ್ಪಿಡಿಲಿ ಅಂದ್ಬಿಟ್ಟು ಇದಕ್ಕೆಲ್ಲ ಹಾಕ್ತಾಯಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ಇದು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಇವಾಗ ನೀರು ಗೀರು ಏನೂ ಸೇರಿಸ್ಬಾರ್ದು. ಹಾಗೆ ಒಂದು 5 ನಿಮಿಷ ಮುಚ್ಚಿಟ್ಬಿಡಿ. ಬರೀ ರಬ್ಬರೇನ ಕೂಗಿಸ್ಬೇಡಿ, ಸುಮ್ಮನೆ ಮುಚ್ಚಿಡಿ. ನೋಡಿ ಇವಾಗ ನೀರೆಲ್ಲ ಬಿಟ್ಕೊತಾ ಇದೆಯಲ್ವ, ಈ ಟೈಮಲ್ಲಿ ಇನ್ನೊಂದು 2 ನಿಮಿಷ ಹಂಗೆ ಫ್ರೈ ಮಾಡ್ತಾ ಮಾಡ್ತಾ ಈ ಕಡೆ ಚರ್ಬಿ ಎಲ್ಲ ಇದ್ವಲ್ಲ ಅವನ್ನ ಸೈಡ್ಗೆ ಎತ್ತಿಕ್ಕೊಬಿಡಿ. ಯಾಕಂದರೆ ಇವಾಗ ಕೂಗಿಸ್ತಾ ಇದೀವಲ್ವ, ಕೂಗಿಸಿದ್ರೆ ಅದು ಚರ್ಬಿ ಎಲ್ಲ ಬೆಂದೋಗುತ್ತೆ. ಚರ್ಬಿ ಮತ್ತು ಲಿವರ್ ಪೀಸ್ ಎಲ್ಲ ಇರುತ್ತಲ್ವ, ಜಾಸ್ತಿ ಬೆಂದೋಗುತ್ತೆ. ಅದನ್ನೆಲ್ಲ ಸೈಡ್ಗೆ ಎತ್ತಿಕ್ಕೊತಾ ಇದ್ದೀನಿ. ಸೈಡ್ಗೆ ಎತ್ತಿಕ್ಕೊಂಡಾದಮೇಲೆ ಇದನ್ನು ನೀಟಾಗಿ ಒಂದು ನಿಮ್ಗೆ ಎಷ್ಟು ವಿಸಿಲ್ ಬೇಕೋ ಅಷ್ಟು ವಿಸಿಲ್ ಕೂಗಿಸ್ಕೋಬೋದು. ನೋಡಿ ಇದನ್ನು ನೀಟಾಗೆಲ್ಲ ಈ ಕಡೆ ಸೈಡಿಗೆ ಎತ್ತಿಟ್ಟಿದ್ದೀನಿ. ಮತ್ತು ಇದನ್ನು ಹಂಗೆ ನೋಡಿ ಇಲ್ಲಿ ಲಾಸ್ಟಲ್ಲಿ ಸಾಂಬಾರ್ಗೆ ಹಾಕ್ಕೋಬೇಕು. ಇದನ್ನು ಹೀಗೆ ಹಾಕಿದ್ರೆ ಫುಲ್ಲು ಸ್ಮ್ಯಾಶಾಗಿ ಬೆಂದು. ಈ ಟೈಮಲ್ಲಿ ಬೇಕು ಅಂದರೆ ಇನ್ನೂ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಕೂಗಿಸ್ಕೋಬೋದು. ಬಟ್ ನಾನು ನೀರು ಗೀರು ಏನು ಸೇರಿಸ್ತಾ ಇಲ್ಲ. ಇದನ್ನು ಲಿಡ್ ಕ್ಲೋಸ್ ಮಾಡಿಕೊಂಡು ನಿಮ್ಗೆ ಎಷ್ಟು ವಿಸಿಲ್ ಬೇಕು, ಅಥವಾ ಎಳೆ ಮಟನ್ ಆದರೆ ಜಾಸ್ತಿ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು 2-3 ವಿಸಿಲ್ಗೆ ಇದಾಗೋಗುತ್ತೆ. ನಾನಿಲ್ಲೊಂದು 3-4 ವಿಸಿಲ್ ತೊಗೊಂಡಿದ್ದೀನಿ ನೋಡಿ ಇಲ್ಲಿ. ಮತ್ತು ಇದಕ್ಕೆ ಮಸಾಲೆ ಬೇಕಲ್ವ, ಅದನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಈ ಕಡೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಗೆಡ್ಡೆ ಈರುಳ್ಳಿ ಸಣ್ಣದು ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡು ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತು 8ರಿಂದ 10 ಮೆಣಸಿನ್ಕಾಯಿ, ನಾನು ಇಲ್ಲಿ 8 ಮಾಮೂಲಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 4 ಬ್ಯಾಡಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅಂದರೆ 8 ಗುಂಟೂರು ಮೆಣಸಿನ್ಕಾಯಿ ಮತ್ತು 4 ಬ್ಯಾಡಗೆ ಮೆಣಸಿನ್ಕಾಯಿ. ಇಲ್ಲಿ ಅರ್ಧ ಹೋಳಷ್ಟು ಕಾಯಿ ತೊಗೊಂಡಿದ್ದೀನಿ. ನೋಡಿ, ಇದನ್ನೆಲ್ಲ ಹುರಿದಿರೋದು ಮತ್ತು ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊತಾ ಇದ್ದೀನಿ. ಧನಿಯಾ ಪುಡಿ ಮಾತ್ರ ಹಾಕ್ಕೊತಾ ಇಲ್ಲ, ಆಮೇಲೆ ಹಾಕ್ಕೊತೀನಿ. ಫಸ್ಟು ಇದು ನೀರು ಹಾಕ್ಬಿಡಿ, ಹಂಗೆ ಗ್ರೈಂಡ್ ಮಾಡ್ಕೊಬನ್ನಿ. ಅದು ಮೆಣ್ಸಿನ್ಕಾಯಿ ಎಲ್ಲ ಇದಾಗಬೇಕಲ್ವ, ಪುಡಿ ಆಗಬೇಕಲ್ಲ ಅದಕ್ಕೆ. ಮತ್ತು ಇಲ್ಲ ಅಂದರೆ ಇದಕ್ಕೆ ಬೇಕು ಅಂದರೆ ಮೆಣ್ಸಿನ್ಕಾಯಿ ಪುಡಿನೂ ಹಾಕ್ಕೋಬೋದು. ನಾನು ಒಣಮೆಣ್ಸಿನ್ಕಾಯಿನೇ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಮತ್ತು ನೋಡಿ, ಇದಕ್ಕೆ 1.25 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡು ನೀರು ಹಾಕ್ಕೊಂಡು ನೀಟಾಗಿ ರುಬ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ರುಬ್ಕೊಂಬನ್ನಿ, ಆದಷ್ಟು ನುಣ್ಣಗೆ ರುಬ್ಕೋಬೇಕು. ನೋಡಿ, ಇಲ್ಲಿ ಈ ಥರ ಕಲರ್ ಬರುತ್ತೆ. ನೆಕ್ಸ್ಟ್ ಈ ಕಡೆ ಬಾಣಲಿ ಇಟ್ಕೊಂಡು ಅದಕ್ಕೊಂದು ಅರ್ಧ ಗೆಡ್ಡೆಯಷ್ಟು ಸ್ವಲ್ಪ ಎಣ್ಣೆ, ಒಂದು ಅರ್ಧ ಗೆಡ್ಡೆಯಷ್ಟು ಈರುಳ್ಳಿ ಹಾಕೊ, ಒಂದು ಎರಡೇ ಎರಡು ಎಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಏನಕ್ಕಪ್ಪ ಅಂದರೆ ಚಿಕನ್ ಫ್ರೈ ಸಿಂಪಲಾಗಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ ಬನ್ನಿ. ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ ನಾನು. ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿದ್ಮೇಲೆ ಇಲ್ಲಿ ಒಂದು ಟೊಮೆಟೊ, ನಾನು ಯಾಕಂದರೆ ದಪ್ಪ ದಪ್ಪ ಟೊಮೆಟೊ ಹಾಕ್ತೀನಿ, ಯಾಕಂದರೆ ಬೇಗ ಸ್ಮ್ಯಾಶಾಗಿ ಬೆಂದೋಗುತ್ತೆ. ಮತ್ತು ಅದ್ರ ಮೇಲೆ ಅರ್ಶಿನದ ಪುಡಿ ಮತ್ತು ಉಪ್ಪು ಈ ಟೈಮಲ್ಲಿ ಹಾಕೊಂಬಿಡ್ಬೇಕು, ಅವಾಗ ನೀಟಾಗಿ ಬೇಯುತ್ತೆ. ಮತ್ತು ಚಿಕನ್ನು ಮಟನ್ ಯಾವುದೇ ಆಗಿರ್ಬೋದು, ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ ಉಪ್ಪು ಹಾಕ್ಕೊಬಿಟ್ರೆ ಈ ಟೈಮಲ್ಲಿ. ನೋಡಿ, ಅದು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿದ್ಮೇಲೆ ಅದನ್ನು ನೀಟಾಗಿ ತಿರುವ್ಕೋಬೇಕು. ನೀಟಾಗಿ ತಿರುವ್ಕೊಂಡು ಅದನ್ನು ಬೇಯಿಸ್ಕೋಬೇಕು. ನೀಟಾಗಿ ಇದು ಎಲ್ಲ ನೀರೆಲ್ಲ ಬಿಟ್ಕೊಳ್ಳುತ್ತೆ. ಆವಾಗ ಇನ್ನೊಂದು ಸ್ವಲ್ಪ ಹೊತ್ತು ಮುಚ್ಚಿಡಿ. ಹಾಗೇನೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಈ ಕಡೆ ಬನ್ನಿ, ಮಟನ್ ಬೆಂದಿದೆ ಅಂತ ನೋಡೋಣ. ನೋಡಿ, ಇಲ್ಲಿ ಈ ಥರ ಬೇಯಬೇಕು, ನೀರು ಬಿಟ್ಕೋಬೇಕೆಲ್ಲ. ನಾನು ಈ ನೀರನ್ನ ಮಕ್ಳಿಗೂ ಕೊಡ್ತಾರೆ, ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ. ಕೆಮ್ಮಿದ್ರೆ ಈ ನೀರನ್ನ ಕುಡಿಬೋದು, ಉಪ್ಪಾಕಿದ ನೀರು ಅಂತೀವಿ ನಾವು. ನೋಡಿ, ಈ ಥರ ಇದು ನೀರೆಲ್ಲ ಫುಲ್ ಇನ್ನೊಂದು ಸ್ವಲ್ಪ ಸುಂಡಲಿ, ಸುಂಡೋವರೆಗೂ ಇನ್ನೂ ಒಂಚೂರು ಬೇಯಿಸಿ ಇದನ್ನು ನೀಟಾಗಿ ಬೆಂದಾದಮೇಲೆ ಇವಾಗ ರುಬ್ಬಿಟ್ಕೊಂಡಿರ್ತೀವಲ್ವ ಮಸಾಲೆ, ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ ಮಟನ್ಗೆ. ಇದು ನೀಟಾಗಿ ಹಸಿ ವಾಸನೆ ಹೋಗಬೇಕು. ಇವಾಗೂ ಅಷ್ಟೇ, ಒಂದು 2 ನಿಮಿಷ ನಾವು ಹೆಂಗೆ ಹುರಿತೀವಿ ಮಸಾಲೆ ಹಂಗೆ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಮಸಾಲೆ ಎಲ್ಲ ಇದಕ್ಕೆ ಹಾಕ್ಕೊಂಡು ನೀಟಾಗಿ ಈ ಥರ ಹುರ್ಕೊತಾ ಇದ್ದೀನಿ. ನಾನಿಲ್ಲಿ ಕಾಯೆಲ್ಲ ಜಾಸ್ತಿ ಯೂಸ್ ಮಾಡಿಲ್ಲ, ಗಟ್ಟಿಗೆ ಬೇಕು ಅಂದರೆ ಇನ್ನೊಂಚೂರು ಕಾಯಿ ಹಾಕ್ಕೊಳ್ಳಿ ಜಾಸ್ತಿ. ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊತೀನಿ, ಮಟನ್ ಸಾರು ಮುದ್ದೆಗೆ ತೆಳ್ಳಗಿರಬೇಕು ಅಂತ. ನೋಡಿ, ಇಲ್ಲಿ ಒಂದು 2ರಿಂದ 3 ನಿಮಿಷನಾದರೂ ಮಸಾಲೆ ಚೆನ್ನಾಗಿ ಬೇಯಬೇಕು. ಆಮೇಲೆ ನಿಮ್ಗೆ ಎಷ್ಟು ನೀರು ಬೇಕು ಸಾಂಬಾರ್ಗೆ, ಎಷ್ಟು ಜನಕ್ಕೆ ನಿಮಗೆ ಸಾಂಬಾರು ಬೇಕು ಆ ಮೆಸರ್ಮೆಂಟ್ಗೆ ನೀರು ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಒಂದು 3-4 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ನೀರು ಇವಾಗ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ಇನ್ನೂ ಮಟನ್ ಇನ್ನೊಂದು 2 ಕೂಗು ಕೂಗಿಸ್ಬೇಕು, ಚೆನ್ನಾಗಿ ಬೇಯಬೇಕಲ್ವಾ ಇವಾಗ ಈ ಟೈಮಲ್ಲಿ. ಇಲ್ಲಾಂದರೆ ನಿಮ್ಗೆ ಲಾಸ್ಟಲ್ಲಿ ನೀವು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕ್ಕೋಬೋದು. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಗಟ್ಟಿ ಅನ್ನಿಸ್ತು ಹಾಗಾಗಿ. ನೋಡಿ, ಈ ಅಳತೆಲಿ ಇರಬೇಕು ಸಾಂಬಾರು, ಎಷ್ಟು ತೆಳ್ಳಗಿರುತ್ತೋ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈಗ ಇದನ್ನು ಮತ್ತೆ ನೋಡಿ, ಈ ಟೈಮಲ್ಲಿ ಬೇಕು ಅಂದರೆ ನಿಮ್ಗೆ ಇನ್ನೂ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಳ್ಳಿ. ನಾನೀಗ ಹಾಕ್ಕೊಳ್ಳಲ್ಲ, ಇನ್ನು ಲಾಸ್ಟಿಗೆ ಹಾಕ್ಕೊತೀನಿ. ನೋಡಿ, ನಾನು ಇನ್ನೂ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಅದು ಗಟ್ಟಿ ಅನ್ನಿಸ್ತು ನನಗೆ. ಹಾಗಾಗಿ ನೀಟಾಗಿ ತಿರುಗ್ಕೊಳ್ಳಿ. ಈ ಟೈಮಲ್ಲೇ ನೀರು ಹಾಕ್ಬಿಡಿ, ಇನ್ನು ಮತ್ತೆ ಆಮೇಲೆ ಹಾಕ್ತೀನಿ ಅಂದರೆ ಅದು ಉಪ್ಪು ಖಾರ ನೀಟಾಗಿ ಹಿಡ್ದಿರಲ್ಲ. ಈಗ ಮತ್ತೆ ಮಟನ್ ಬೇಯಬೇಕಲ್ವ, ಹಾಗಾಗಿ ನೋಡಿ ಈ ತೆಳ್ಳೆ ಇರಬೇಕಿದು.
ನೋಡಿ, ಇವಾಗ ಲಿಡ್ ಕ್ಲೋಸ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ವಿಸಿಲ್ ಬೇಕು, ನಾನು ಇನ್ನೂ ಒಂದು 3 ವಿಸಿಲ್ ಕೂಗಿಸ್ತಾ ಇದ್ದೀನಿ, ಹಂಗಾಗಿ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡೆ. ನೋಡಿ, ನಿಮ್ಗೆ ಎಷ್ಟು ವಿಸಿಲ್ ಬೇಕು ಅಷ್ಟು ಕೂಗಿಸ್ಕೊಳ್ಳಿ. ಎಳೆ ಮಟನ್ ಆದರೆ ಬೇಗ ಬೆಂದೋಗುತ್ತೆ, ಒಂಚೂರು ಬಲ್ತಿರಾದರೆ ಒಂದು 4-5 ವಿಸಿಲ್ ಹೊಡಿಸ್ಬೇಕು. ನೋಡಿ, ನಾನು ಇಲ್ಲಿ ಕ್ಲೋಸ್ ಮಾಡಿಕೊಂಡು ಕೂಗಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಈ ಕಡೆ ಚಿಕನ್ ಫ್ರೈಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ, ಮತ್ತು ಇದು ಚಿಲ್ಲಿ ಪೌಡ್ರು, ಮತ್ತು ಇದು ಧನಿಯಾ ಪುಡಿ, ಶುಂಠಿ ಬೆಳ್ಳುಳ್ಳಿ ಮತ್ತು ಮೆಣಸು ಕುಟ್ಟಿ ಇಟ್ಕೊಂಡಿದ್ದೀನಿ, ಗರಂ ಮಸಾಲ ಇಟ್ಕೊಂಡಿದ್ದೀನಿ. ಬನ್ನಿ ಈ ಕಡೆ ಇದು ಎಲ್ಲ ನೀರು ಬಿಟ್ಕೊಂಡಿರುತ್ತೆ. ಚಿಕನ್ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇದೆಲ್ಲ ಇನ್ನೊಂಚೂರು ತಿರ್ವಾಕೊಳ್ಳೋಣ. ತಿರ್ವಾಕೊಂಡಾದಮೇಲೆ ಇನ್ನೂ ಒಂಚೂರು ನೀರಿದೆ ನೋಡಿ. ಇದಕ್ಕೆ ನಾನು ನೀರೇನು ಯೂಸೇ ಮಾಡಲ್ಲ, ಹಾಗೆ ಪೆಪ್ಪರ್ ಡ್ರೈ ಥರ ಮಾಡ್ತೀನಿ. ಪೆಪ್ಪರ್ ಡ್ರೈ ಅಲ್ಲ, ಸಿಂಪಲ್ ಫ್ರೈ ಥರ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಇದಕ್ಕೆಲ್ಲ ಮಸಾಲೆ ಐಟಮ್ ಇದೆಯಲ್ವ, ಯಾವುದೂ ರುಬ್ಬಾಕಿಲ್ಲ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಮೆಣಸು ಚೆಚ್ಕೊಂಡಿದ್ದೆ, ಮತ್ತು ಕೊತ್ತಂಬರಿ ಸೊಪ್ಪು, ಧನಿಯಾ ಪುಡಿ, ಒಂಚೂರು ಚಿಲ್ಲಿ ಪೌಡ್ರು, ಒಂಚೂರು ಗರಂ ಮಸಾಲ, ನೋಡಿ ಒಂಚೂರು ಬೇಳೆ ಸಾಂಬಾರು ಪುಡಿ, ಇಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಳಿ. ಇದನ್ನು ಮತ್ತೆ ಲಿಡ್ ಕ್ಲೋಸ್ ಮಾಡಿ, ಯಾಕಂದರೆ ಅದು ನೀಟಾಗಿ ಮಸಾಲೆ ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ವಾ. ನೋಡಿ, ಇದನ್ನು ಮತ್ತೆ ನೋಡಿ ಒಂದು 2 ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ. ಒಂದೇ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಮಸಾಲೆ ಆಗಲಿ ಪುದೀನ ಕೊತ್ತಂಬರಿ ಎಲ್ಲ ಏನೂ ರುಬ್ಬಾಕ್ತಾಯಿಲ್ಲ, ರುಬ್ಬಾಕು ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದು ಸೈಡ್ ಡಿಶ್ ಆಗಿ ಮಾಡ್ತಾಯಿದ್ದೀನಿ, ಯಾಕಂದರೆ ಮಟನ್ ಸಾಂಬಾರು ಮಾಡಿದ್ದೀವಲ್ವ, ಅದಕ್ಕೊಂದು ಫ್ರೈ ಇರಲಿ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಈ ಥರ ನಿಜವಾಗ್ಲೂ ಎಷ್ಟು ಮಕ್ಕಳೂ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡಿಕೊಟ್ರೆ. ಇದಕ್ಕೆ ನಾವು ಜಾಸ್ತಿ ಖಾರನೂ ಏನೂ ಹಾಕಿಲ್ಲ, ಜಾಸ್ತಿ ಹಸಿರು ಮೆಣಸಿನ್ಕಾಯಿ ಅಥವಾ ಇದು ಮೆಣಸಿನ್ಕಾಯಿ ಪುಡಿ ಅದೆಲ್ಲ ಏನೂ ಯೂಸ್ ಮಾಡಿಲ್ಲ, ಸಿಂಪಲ್ಲಾಗೆ ಯೂಸ್ ಮಾಡಿದ್ದೀನಿ. ನೋಡಿ, ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಕಡೆ ಮತ್ತೆ ಬನ್ನಿ, ಈ ಕಡೆ ಮಟನ್ ಸಾರು ಆಗಿದೆಯಾ ಅಂತ ನೋಡೋಣ. ನೋಡಿ, ಇಲ್ಲಿ ಲಿಡ್ ಕ್ಲೋಸ್ ಮಾಡೋದು ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಸಾಂಬಾರು. ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಎಣ್ಣೆ ಎಲ್ಲ ಮೇಲೆ ಬಿಟ್ಕೊಂಡಿದೆ. ನೋಡಿ, ಈ ಟೈಮಲ್ಲಿ ಬೇಕು ಅಂದರೆ ನೀವು ಚರ್ಬಿ ಎಲ್ಲ ಎತ್ತಿಟ್ಕೊಂಡಿರ್ತೀರಲ್ವ, ಅದನ್ನು ನೀವು ಇವಾಗ ಹಾಕ್ಕೊಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ನೀಟಾಗಿ ತಿರುಗ್ಕೊಳ್ಳಿ. ಅಕಸ್ಮಾತ್ ಇವಾಗ ಏನಾದ್ರು ಸಾಂಬಾರು ನಿಮ್ಗೆ ಗಟ್ಟಿ ಅಂತ ಅಂದರೆ ಅಥವಾ ಉಪ್ಪು ಖಾರ ಕಮ್ಮಿ ಅಂತ ಅಂದರೂ ಈಗ ಹಾಕ್ಕೋಬೋದು. ಸಾಲ್ಟ್ ಏನಾದ್ರು ಉಪ್ಪು ಏನಾದ್ರು ಕಮ್ಮಿ ಅಂದರೆ ಈ ಟೈಮಲ್ಲಿ ನೋಡಿ ಹಾಕ್ಕೋಬೋದು. ನೋಡಿ, ಇಲ್ಲಿ ಎಷ್ಟು ತೆಳ್ಳಗೆ ಬಂದಿದೆ ಅಂತ ಅಂದರೆ, ನಾವು ಮುದ್ದೆಗಲ್ವ, ಅದಕ್ಕೆ ಇದು ಮುದ್ದೆಗಾದರೂ ಸರಿ, ಅನ್ನಕ್ಕಾದರೂ ಸರಿ, ಚಪಾತಿಗಾದರೂ ಸರಿ ತುಂಬ ಚೆನ್ನಾಗಿ ಬಂದಿರುತ್ತೆ. ಈ ಕಡೆ ಎತ್ತಿಟ್ಕೊಂಡಿದ್ವಲ್ವ ಲಿವರು ಮತ್ತು ಚರ್ಬಿ ಎಲ್ಲ ಈ ಟೈಮಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾನು ಮಾಡಿರುವಂಥ ಮಟನ್ ಸಾರು ಮತ್ತು ಚಿಕನ್ ಫ್ರೈ ಸಿಂಪಲ್ಲಾಗಿ ನಿಮ್ಗೇನಾದರೂ ಸ್ವಲ್ಪನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching my video. Thank you.